ಸಾಯಿಬಾಬರ ಹಿತವಚನ. ಓಂ ಸಾಯಿರಾಮ್. ನನ್ನೆಲ್ಲ ಸಾಯಿ ಮಕ್ಕಳಿಗೂ ಸಾಯಿಬಾಬರ ಕಡೆಯಿಂದ ವಂದನೆಗಳು. ಇವತ್ತಿನ ದಿನ ಯಾರೆಲ್ಲ ಹುಟ್ಟುಹಬ್ಬವನ್ನು ಆಚರಿಸಿಕೊಳ್ಳುತ್ತಿದ್ದೀರೋ ಅವರಿಗೆಲ್ಲ ಸಾಯಿಬಾಬರ ಕಡೆಯಿಂದ ವಂದನೆಗಳು. ಸಾಯಿಬಾಬರ ತತ್ವ, ಜೀವನದ ಮೌಲ್ಯಗಳು ಮತ್ತು ಪ್ರೇರಣಾದಾಯಕ ಸಂದೇಶಗಳು ನಮ್ಮ ಮನಸ್ಸಿಗೆ ಶಾಂತಿ ನೀಡುತ್ತದೆ. ಸಾಯಿಬಾಬರು ಶಿರಡಿಯ ಪ್ರಮುಖ ಸಂತರಲ್ಲೊಬ್ಬರು. ಅವರ ಉಪದೇಶಗಳು ಧರ್ಮ, ಭಕ್ತಿ ಮತ್ತು ಸತ್ಯ ಜೀವನದ ಹಾದಿಯನ್ನು ಬೋಧಿಸುತ್ತದೆ. ಅವರ ತತ್ವಗಳಲ್ಲಿ ಭಕ್ತಿ, ಕ್ಷಮೆ, ಶಾಂತಿ ಮತ್ತು ಸಮಾನತೆಯನ್ನು ಪ್ರಾಮುಖ್ಯತೆಯಿಂದ ಪ್ರತಿಪಾದಿಸಲಾಗಿದೆ. ಸಮಾನತೆ: ಸಾಯಿಬಾಬಾ ಎಲ್ಲ ಧರ್ಮಗಳ ನಡುವಿನ ಭೇದವನ್ನು ತ್ಯಜಿಸುವಂತೆ ಬೋಧಿಸಿದರು. ಅಲ್ಲಾ ಮಾಲೀಕ್ ಎಂಬ ಅವರ ಉಕ್ತಿಯು ದೇವರು ಒಬ್ಬನೇ ಎಂಬ ಸಿದ್ಧಾಂತವನ್ನು ಪ್ರತಿಪಾದಿಸುತ್ತದೆ. ಭಕ್ತಿ ಮತ್ತು ಧ್ಯಾನ: ಭಗವಂತನನ್ನು ಮನಃಶಾಂತಿಯೊಂದಿಗೆ ಧ್ಯಾನ ಮಾಡುವುದನ್ನು ಅವರು ಪ್ರತಿಪಾದಿಸಿದರು. ಭಕ್ತಿ ಮನಸ್ಸಿಗೆ ಶ್ರೇಷ್ಠ ಸಮಾಧಾನವನ್ನು ತರುತ್ತದೆ ಎಂದು ಹೇಳಿದರು. ಕ್ಷಮೆ ಮತ್ತು ದಯೆ: ಎಲ್ಲರ ತತ್ವವು ಕ್ಷಮೆ ಮತ್ತು ದಯೆಯನ್ನು ವಹಿಸಬೇಕೆಂದು ಅವರು ಹೇಳುತ್ತಿದ್ದರು. ಕ್ಷಮೆಯೇ ಶ್ರೇಷ್ಠ ಧರ್ಮ ಎಂಬಂತಿತ್ತು ಅವರ ತತ್ವ. ಕಾರ್ಯ ಪ್ರಾಮಾಣಿಕತೆ: ಪ್ರಾಮಾಣಿಕತೆ ಮತ್ತು ಪರಿಶ್ರಮಕ್ಕೆ ಅವರು ಮಹತ್ವ ನೀಡಿದರು. ನಿನ್ನ ಕೆಲಸವನ್ನು ಶ್ರದ್ಧೆಯೊಂದಿಗೆ ಮಾಡು, ಫಲದ ಬಗ್ಗೆ ಚಿಂತಿಸಬೇಡ ಎಂಬ ಆಶಯವನ್ನು ಪ್ರತಿಪಾದಿಸಿದರು. ವಿಶ್ವಾಸ ಮತ್ತು ಶ್ರದ್ಧೆ: ಶ್ರದ್ಧೆ ಮತ್ತು ಸಬೂರಿ ಎಂಬುವು ಅವರ ಜೀವನದ ಮುಖ್ಯ ತತ್ವಗಳು. ಶ್ರದ್ಧೆಯೊಂದಿಗೆ ವಿಶ್ವಾಸವನ್ನು ಇಟ್ಟುಕೊಳ್ಳುವುದು ಮತ್ತು ತಾಳ್ಮೆಯನ್ನು ಅಳವಡಿಸಿಕೊಳ್ಳುವುದು ಜೀವನದಲ್ಲಿ ಯಶಸ್ಸು ಮತ್ತು ಶ್ರೇಷ್ಠ ಜೀವನದ ಮಾರ್ಗ ಎಂದು ಹೇಳಿದರು. ಸ್ವಾರ್ಥವಿಲ್ಲದ ಸೇವೆ: ಬಡವರ ಸೇವೆ, ಅಹಂಕಾರವನ್ನು ತ್ಯಜಿಸಿ ಎಲ್ಲರ ಬಾಳಲ್ಲಿ ಹಿತವನ್ನೇ ಯೋಚಿಸುವಂಥ ಜೀವನ ಶೈಲಿಯನ್ನು ಅವರು ಬೋಧಿಸಿದರು. ಸಾಯಿಬಾಬರ ಸಂದೇಶಗಳು ಇಂದಿಗೂ ಲಕ್ಷಾಂತರ ಭಕ್ತರಿಗೆ ಮಾರ್ಗದರ್ಶಕವಾಗಿದೆ. ಅವರ ತತ್ವಗಳನ್ನು ಪಾಲಿಸಿಕೊಂಡು ಜೀವನದಲ್ಲಿ ಮನಃಶಾಂತಿ ಗಳಿಸಬಹುದು. ಓಂ ಸಾಯಿನಾಥಾಯ ನಮಃ. ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ರಾಮ್ ಹರೇ ರಾಮ್ ರಾಮ ರಾಮ ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ. ಅಖಿಲಾಂಡಕೋಟಿ ಬ್ರಹ್ಮಾಂಡ ನಾಯಕ ರಾಜಾಧಿರಾಜ ಯೋಗಿರಾಜ ಪರಬ್ರಹ್ಮ ಶ್ರೀ ಸಚ್ಚಿದಾನಂದ ಮಹಾರಾಜ್ ಕೀ ಜೈ.